ನಾನು ಎ. ಎನ್. ಪ್ರಸನ್ನ. ನನ್ನ ಪರದೆ ಮತ್ತಿತರ ಕಥೆಗಳು ವೀರಲೋಕ ಬುಕ್ಸ್ನಿಂದ ಪ್ರಕಟವಾಗ್ತಾ ಇದೆ. ನನಗೆ ಮೊದಲಿನಿಂದಲೂ ಮಧ್ಯಮ ವರ್ಗದವರ ಬಗ್ಗೆ ಆಸಕ್ತಿ. ಅದನ್ನೇ ಮುಂದುವರಿಸಿ ಈ ಕಥೆಗಳನ್ನು ಕೂಡ ಬರೆದಿದ್ದೇನೆ. ಈ ಕಥೆಗಳು ಮನುಷ್ಯನ ಮೂಲಭೂತ ಗುಣಗಳನ್ನು ಅನುಸರಿಸಿ ವಿವಿಧ ವಯೋಮಾನದವರು ತಮ್ಮ ಸಂಬಂಧಗಳಲ್ಲಿ, ಬದುಕಿನಲ್ಲಿ ವ್ಯಕ್ತಪಡಿಸುವ ರೀತಿಯನ್ನು, ಅವರ ಆಂತರ್ಯದಲ್ಲಿ ಪ್ರಕಟವಾಗುವ ಆಲೋಚನೆಗಳನ್ನು ನಿವೇದಿಸಿದ್ದೇನೆ. ಈ ಪುಸ್ತಕವನ್ನು ಪ್ರಕಟಿಸುತ್ತಿರುವ ವೀರಲೋಕ ಬುಕ್ಸ್ನವರಿಗೆ ಧನ್ಯವಾದಗಳು. ನೀವು ನನ್ನ ಇತರ ಕೃತಿಗಳನ್ನು ಬೆಂಬಲಿಸಿದಂತೆ, ಪ್ರೋತ್ಸಾಹಿಸಿದಂತೆ ಈ ಕೃತಿಯನ್ನು ಕೂಡ ಕೊಂಡು ಓದಬೇಕಾಗಿ ಕೋರುತ್ತೇನೆ.